ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಮನೆಯಲ್ಲೇ ಸುಲಭವಾಗಿ ಬೆಣ್ಣೆ ಹೇಗೆ ತೆಗೆಯೋದು ಅಂತ ನೋಡೋಣ. ನೋಡಿ, ನಾನಿದು ಒಂದು ವಾರದ್ದು ಅಥವಾ 10 ಡೇಸು ನಾನು ಕೆನೆ ಎಲ್ಲ ತೆಗೆದು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಹೆಪ್ಪು ಹಾಕಿದ್ದೀನಿ, ಮೊಸರು ಒಂದು ಕಾಲು ಸ್ಪೂನಷ್ಟು ಮೊಸರು ಹಾಕಿದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲೇ ಬೆಣ್ಣೆ ತೆಕ್ಕೋಬೋದು ಫ್ರೆಂಡ್ಸ್. ನೋಡಿ, ಈಗ ಹೇಗೆ ತೆಗೆಯೋದು ಅಂತ ನೋಡೋಣ ಬನ್ನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ಇದು ಒಂದು ವಾರ ಅಥವಾ 10 ದಿನ ಇದು ನಾನು ಸ್ಟೋರ್ ಮಾಡಿಟ್ಟಿರೋಂಥದ್ದು ಕೆನೆ. ಈಗ ಇದನ್ನು ಒಂದು ಬೌಲಲ್ಲಿ ಏನು ಕೆನೆ ನಾನು ಸ್ಟೋರ್ ಮಾಡಿಟ್ಟಿದ್ದೀನಿ ಅದನ್ನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಭಾಗ ಹಾಕ್ಕೊಳ್ತೀನಿ, 2 ಸತಿ ಮಾಡ್ತಾಯಿದ್ದೀನಿ. ಅರ್ಧ ಭಾಗ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಸತಿ ಆಗಲೇ ತೆಗೆದಿಟ್ಟಿದ್ದೀನಿ, ಈ ಸೆಕೆಂಡ್ ಟೈಮ್ ಇದು. ಇನ್ನು ಅರ್ಧ ಏನು ಮಿಕ್ಕಿರುತ್ತೆ ಅದೇ ನೀರಿಗೆ ನಾವು ಫಸ್ಟು ಏನು ತೆಗೆದ್ವಿ ಅದೇ ನೀರಿಗೆ ಮತ್ತು ಇನ್ನು ಮಿಕ್ಕಿರೋ ಕೆನೆ ಭಾಗನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನೋಡಿ, ಹೀಗೆ ಮನೇಲಿ ಒಂದು ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ನಾನು ಲಾಸ್ಟ್ ಟೈಮಲ್ಲಿ ವಿಡಿಯೋನಲ್ಲಿ ಹಾಕಿದ್ದೆ ಅದು ನಾನು ಬೆಣ್ಣೆ ತೆಗೆಯೋದು ಜಾರಲ್ಲಿ ಹೇಗೆ ತೆಗೆಯೋದು ಅನ್ನೋದನ್ನು ತೋರಿಸಿದ್ದೆ. ಜಾರಲ್ಲಿ ತೆಗೆಯೋದ್ರಿಂದ ಆ ಬ್ಲೇಡ್ ಹತ್ರ ಎಲ್ಲ ಜಿಡ್ಡು ತುಂಬ ಕೂತ್ಕೊಂಡ್ಬಿಡುತ್ತೆ, ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ನಮಗೆ. ಹಾಗಾಗಿ ನಾವು ಈ ಥರ ಬೌಲಲ್ಲೇ ಮಾಡಿಕೊಂಡ್ರೆ ಇದೊಂದೇ ಬೌಲ್ ವಾಶ್ ಮಾಡೋದು ಒಂದು ಆಗುತ್ತೆ ಅಷ್ಟೇ. ಇದೊಂದೇ ಬೌಲ್ ವಾಶ್ ಮಾಡ್ಬೋದು. ಅದಾದ್ರಿಂದ ಜಾರೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಸ್ವಲ್ಪ ಟೈಮ್ ನಮಗೆ ಸೇವ್ ಆಗುತ್ತೆ ಹೀಗೆ ಮಾಡೋದ್ರಿಂದ. ನೋಡಿ, ಒಂದೇ ನಿಮಿಷಕ್ಕೆ ಈ ಥರ ಬಂದುಬಿಡುತ್ತೆ. ನೋಡಿ, ಬೆಣ್ಣೆ ಬರುತ್ತೆ. ಹೀಗೆ ತಿರುಗಿಸ್ತಾ ಇರಬೇಕು ಆ್ಯಂಟಿ ಕ್ಲಾಕಾಗಿ, ಹೀಗೊಂದು ಸತಿ ಹೀಗೊಂದು ಸತಿ ತಿರುಗಿಸ್ತಾ ಇರಬೇಕು. ನೋಡಿ, ಆಲ್ರೆಡಿ ಬರ್ತಾ ಇದೆ ಬೆಣ್ಣೆ. ಇನ್ನೊಂದು ಸೆಕೆಂಡು, ಇನ್ನೊಂದು 10 ಸೆಕೆಂಡ್ ಹಾಗೆ ತಿರುಗಿಸ್ತಾ ಇರಬೇಕು. ನೋಡಿ, ನಾವು ಮನೆಯಲ್ಲೇ ಆರೋಗ್ಯಕರವಾದ ಬೆಣ್ಣೆನ ಹೀಗೆ ತೆಕ್ಕೊಳ್ಬೋದು. ರೆಡಿ ಆಯಿತು. ನೋಡಿ, ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ. ಒಂದು ನಿಮಿಷದಲ್ಲೇ ಬಂದುಬಿಡುತ್ತೆ ಫ್ರೆಂಡ್ಸ್. ನೋಡಿ, ಮೊಸರು ಮಜ್ಜಿಗೆ ಒಂದು ಕಡೆ ಆಯಿತು, ಹಾಗೆ ಬೆಣ್ಣೆ ಒಂದು ಕಡೆ ಬಂತು. ನೋಡಿ, ಹೀಗಾದಾಗ ನನ್ನ ಕೈಯಲ್ಲಿ ಈಗ ಬೆಣ್ಣೆ ತೆಗೆದು ತೋರಿಸ್ತೀನಿ ನೋಡಿ. ಹೀಗೆ ಇಷ್ಟು ಬೆಣ್ಣೆ ಬರುತ್ತೆ ನೋಡಿ ಫ್ರೆಂಡ್ಸ್. 10 ಡೇಸ್ಗೆ ಇಷ್ಟು ಬೆಣ್ಣೆ ನಾವು ತೆಗಿಬೋದು ಮನೆಯಲ್ಲೇ. ಶುದ್ಧವಾಗಿರುತ್ತೆ. ಮನೆಯಲ್ಲೇ ತೆಗೆದ್ರೆ ನಾವು ಬೆಣ್ಣೆನ ಶುದ್ಧವಾಗಿರುತ್ತೆ ಹಾಗೂ ಆರೋಗ್ಯಕರವಾಗೂ ಇರುತ್ತೆ. ಬಟ್ ನಿಮಗಿದು ತಿನ್ನೋಕ್ಕಾಗೋದಿಲ್ಲ, ಇದು ಬೆಣ್ಣೆ ನಮಗೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ, ಇದು ಸ್ಟೋರೇಜ್ ಮಾಡಿರೋದು ಕೆನೆಯಿಂದ ಅಂತಂದರೆ, ನಾವು ಇದು ಮನೆಯಲ್ಲೇ ಶುದ್ಧವಾಗಿ ಮಾಡಿರೋದ್ರಿಂದ ಇದನ್ನು ಏನು ಮಾಡಬೇಕು, ಕಾಯಿಸಿ ನಾವು ತುಪ್ಪದ ಆರತಿ ಭಗವಂತನಿಗೆ ನಾವು ದಿನಾ ದೇವ್ರ ಪೂಜೆ ಮಾಡಿದಾಗ ತುಪ್ಪದ ಆರತಿನ ಮಾಡ್ಬೋದು. ಅದಕ್ಕೂ ನೀವು ಯೂಸ್ ಮಾಡ್ಬೋದು. ಇಲ್ಲ ದೋಸೆ ಮೇಲೆಲ್ಲ ಬೆಣ್ಣೆ ದೋಸೆ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಗೆ ಥ್ರೋಟ್ ಇನ್ಫೆಕ್ಷನ್ ಆಗೋದು ಅನ್ನೋದಿದ್ದರೆ ನೀವು ಬೇಕಿದ್ದರೆ ದೇವರಿಗೆ ತುಪ್ಪದ ಆರತಿಗೆ ಉಪಯೋಗಿಸ್ಬೋದು. ನೋಡಿ, ಏನು ಖರ್ಚಿಲ್ದಂಗೆ ಸುಲಭವಾಗಿ ಬೆಣ್ಣೆ ಹೇಗೆ ತೆಗೆದ್ರೆ ಎಲ್ಲ ಉಳಿತಾಯ ಆಗುತ್ತೆ. Thank you friends, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್.